Kittandur ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಜೆಡಿಎಸ್ ಪಕ್ಷದ ರಾಜ್ಯ ಯುವ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಪಕ್ಷ ಸಂಘಟನೆಗಾಗಿ ಕೋಲಾರ ಜಿಲ್ಲೆಗೆ ಇದೇ ಹತ್ತರಂದು ಆಗಮಿಸಲಿದ್ದಾರೆ. ಇದರ ಭಾಗವಾಗಿ ಕೋಲಾರ ಲೋಕಸಭಾ ಸದಸ್ಯರಾದ ಎಂ ಮಲ್ಲೇಶ್ ಬಾಬುರವರ ಅಧ್ಯಕ್ಷತೆಯಲ್ಲಿ ಬಂಗಾರಪೇಟೆಯ ಪ್ರವಾಸಿ ಮಂದಿರದಲ್ಲಿ ಬಂಗಾರಪೇಟೆ ತಾಲೂಕು ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಪೂರ್ವಭಾವಿ ಸಭೆಯನ್ನು ನಡೆಸಿದರು. Kittandur Venkataram, Punch T V news, Kolar.
ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದು ಎರಡು ಗಂಟೆವರೆಗೂ ಇಲ್ಲಿ ಪ್ರೋಗ್ರಾಮ್ ಮಾಡಿಕೊಂಡು ಮತ್ತೆ ಮೂರು ಗಂಟೆಗೆ ಆವತ್ತೇ ಕೋಲಾರಲ್ಲಿ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಸೊ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಒಂದು ಮೆಂಬರ್ಶಿಪ್ ಡ್ರೈವು ಮತ್ತು ಮುಂದಿನ ಜನವರಿ ಫೆಬ್ರವರಿಯಲ್ಲಿ ಏನು ಗ್ರಾಮ ಪಂಚಾಯತಿ ಎಲೆಕ್ಷನ್ಸ್ ಬರುತ್ತೋ ಮತ್ತು ಮುನ್ಸಿಪಾಲ್ಟಿ ಎಲೆಕ್ಷನ್ಸ್ ಬರುತ್ತೋ, ಅದ್ರ ಮುಂಚೆ ಏನಾದರೂ ಝೆಡ್ ಪಿ ಟಿ ಪಿ ಬರುತ್ತೋ ಅದಕ್ಕೊಂದು ಸಂಘಟನೆ ಮಾಡಬೇಕು ಅಂತ ಏನೋ ಒಂದು ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರೊಂದು ಉದ್ದೇಶ ಇಟ್ಕೊಂಡು ಹೋಗ್ತಾರೋ, ಅದಕ್ಕೆ ನಾವೆಲ್ಲ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಅವರಿಗೆ ಒಂದು ಹುಮ್ಮಸ್ಸು ತುಂಬಿಸಿ ಯುವ ನಾಯಕರನ್ನ ಬರಮಾಡ್ಕೊಳ್ಳೋಕ್ಕೆ ಈ ಕಾರ್ಯಕ್ರಮಗಳೆಲ್ಲ ಇಟ್ಕೊಂಡಿದ್ದೀವಿ. ಈಗಾಗಲೇ ನಿಮ್ಗೆ ಗೊತ್ತು, ಕೇಂದ್ರ ಮಂತ್ರಿಗಳಾಗಿ ಕುಮಾರಸ್ವಾಮಿ ಡೆಲ್ಲಿಯಲ್ಲಿ ಇದ್ದಿದ್ದಕ್ಕೆ ಪಕ್ಷ ಸಂಘಟನೆ ಕಡಿಮೆ ಆಗಿದೆ ಅಂತ ಏನೋ ಒಂದು ನಿಟ್ಟಿನಲ್ಲಿ ಜನ ಅಂದ್ಕೊಳ್ತಾ ಇದ್ರು. ಬೇರೆ ಪಕ್ಷದವರು, ಕಾಂಗ್ರೆಸ್ ಪಕ್ಷದವ್ರು ಏನು ಅಂದ್ಕೊಳ್ತಾ ಇದ್ರು, ಅದು ಸರಿಯಲ್ಲ. ಪಕ್ಷ ಸಂಘಟನೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಇದ್ದಾರೆ ಅಂತ ಏನೋ ಒಂದು ನಿಟ್ಟಿನಲ್ಲಿ ಹೇಳಿದಾರೋ ಅದಕ್ಕೆ ಪೂರಕವಾಗಿ ಇದೆಲ್ಲ ನಡೀತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ತಾಲೂಕು ಅಧ್ಯಕ್ಷರು ಇನ್ನೂ ನೇಮಕ ಆಗಿಲ್ಲ ಅಂತ ಒಂದು ಮಾಹಿತಿ.
ಏನು ಮೆಂಬರ್ಶಿಪ್ ಡ್ರೈವ್ ಆಗುತ್ತೋ ಅದಾದ ಮೇಲೆ ಎಲ್ಲ ತಾಲೂಕು ಅಧ್ಯಕ್ಷರು ಜಿಲ್ಲಾಧ್ಯಕ್ಷರಾಗಿ, ಅದಾದ ಮೇಲೆ ಸ್ಟೇಟ್ ಪ್ರೆಸಿಡೆಂಟು ಮಾಡ್ತಾರೆ. ಅದಕ್ಕೆ ಈ ಮೆಂಬರ್ಶಿಪ್ ಡ್ರೈವ್ ಏನಾಗ್ತಾ ಇದೆಯೋ ಅದಕ್ಕೆ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಪೂರ್ವಕವಾಗಿ ಇವೆಲ್ಲ ಮೆಂಬರ್ಶಿಪ್ ಡ್ರೈವ್ ಫಸ್ಟ್ ಅದಕ್ಕೆ ಮಾಡ್ತಾ ಇದ್ದೀವಿ.
ಬರೋ ಚುನಾವ ಮುಂಬರೋ ಚುನಾವಣೆಗೆ ಹುಮ್ಮಸ್ಸು ಬರಲಿ ಸಂಘಟನೆ ಮಾಡ್ತಾ ಇದ್ದೀರಲ್ಲ, ಎನ್ ಡಿ ಎಮ್ನಲ್ಲಿ ಮಾಡೋದಾ, ಏಕಾಂಗಿಯಾಗಿ ಜೆ ಡಿ ಎಸ್ ಮಾಡೋದಾ?
ಜೆ ಡಿ ಎಸ್ ಪಕ್ಷ ಅದ್ರ ಪಾಡಿಗೆ ಅದು ಮಾಡ್ತಾ ಇದೆ, ಬಿ ಜೆ ಪಿ ಪಕ್ಷ ಅದ್ರ ಪಾಡಿಗೆ ಅದು ಮಾಡ್ತಾ ಇದೆ.
ಅಲ್ಲ, ಎನ್ ಡಿ ಎ ಮಾಡ್ತೀರ.
ಯಾವಾಗ ಚುನಾವಣೆ ಯಾವಾಗ ಚುನಾವಣೆಗಳು ಬರುತ್ತೋ ಆವಾಗ ಮೈತ್ರಿಯಾಗಿ ಎಲೆಕ್ಷನ್ ಫೇಸ್ ಮಾಡ್ತಾರೆ. ಮೆಂಬರ್ಶಿಪ್ ಡ್ರೈವ್ ಮಾಡೇ ಮಾಡಬೇಕಲ್ಲ, ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕಲ್ಲ, ಎಲೆಕ್ಷನ್ ಕಮಿಷನಲ್ಲಿ ನಮ್ಮ ಚಿಹ್ನೆ ಇರಲೇ ಇರಬೇಕಲ್ಲ. ಸೊ ಮೆಂಬರ್ಶಿಪ್ ಡ್ರೈವ್ ಮಾಡೇ ಮಾಡಬೇಕು. ನಾವು ಇಂಡಿಯಾ ಜೊತೆ ಸೇರಿದ್ದೀವಿ, ಬಿ ಜೆ ಪಿ ಜೊತೆ ಸೇರಿದ್ದೀವಿ ಅಂದರೆ ನಾವು ಸುಮ್ಮನೆ ಇರೋಕ್ಕಾಗಲ್ವಲ್ಲ
ನಿಮ್ಮ ಕಾರ್ಯಕ್ರಮಕ್ಕೆ ಬಿ ಜೆ ಪಿ ಅವ್ರಿಗೆ ಆಹ್ವಾನ ಇದೆಯಾ ಇಲ್ವೋ ಸರ್?
ಸರ್. ಇದು ಜೆ ಡಿ ಎಸ್ ಪಕ್ಷದ ಕಾರ್ಯಕ್ರಮ, ಜೆ ಡಿ ಎಸ್ ಅವ್ರು ಮಾತ್ರ ಇರ್ತಾರೆ. ಆವತ್ತು ಏನಾದರೂ ನಿಖಿಲ್ ಕುಮಾರಸ್ವಾಮಿ ಅವರು ಬಿ ಜೆ ಪಿ ಅವ್ರನ್ನ ಕರೀರಿ ಅಂದರೆ ಬೇಕಾದರೆ ಆವತ್ತು ಅಂದರೆ ಇನ್ನೊಂದು ಎರಡು ಮೂರು ದಿನ ಮುಂಚೆ ಇದ್ದಾಗಲೇ ಕೇಳಿಬಿಟ್ಟು ಅಕಸ್ಮಾತ್ ಕರೀರಿ ಅಂದರೆ ಕರಿತೀವಿ. ಬಟ್ ನನಗೆ ತಿಳಿದ ಮಟ್ಟಿಗೆ ಇದು mostly J D S programme ಅಷ್ಟೆ.
ಸರ್, ಫಸ್ಟ್ ಟೈಮ್ ಮಾಡ್ತಾರದ ಸದಸ್ಯತ್ವ ಅಭಿಯಾನ ತಾಲೂಕಲ್ಲಿ?
ಏನು
ಜೆ ಡಿ ಎಸ್ ಸದಸ್ಯತ್ವ ಅಭಿಯಾನ ಫಸ್ಟ್ ಟೈಮ್ ಮಾಡ್ತಾ ಇಲ್ಲಿ? ಅಲ್ಲ, ಐದು ವರ್ಷದಿಂದ ಜೆ ಡಿ ಎಸ್ ಪಕ್ಷದ ಸದಸ್ಯರ ಸಂಖ್ಯೆ ಎಷ್ಟಿದೆ?
ಸರ್, ಮೂವತ್ತೈದು ಸಾವಿರ ಮಾಡಿದ್ವಿ. ನಾನೇ ಅಧ್ಯಕ್ಷ ಆಗಿದ್ದಾಗ ಮೂವತ್ತೈದು ಸಾವಿರ ಮೆಂಬರ್ಶಿಪ್ ಈ ತಾಲೂಕಲ್ಲಿ ಮಾಡಿದ್ವಿ ನಾವು ಹಿಂದೆ ಐದು ವರ್ಷದಲ್ಲಿ. ಮತ್ತೆ ಈಗ ಬಂದಿದೆ, ಈಗ ಅಭಿಯಾನ ಸ್ಟಾರ್ಟ್ ಆಗಿದೆ. ಅದರ ಪ್ರಕಾರ ಈಗ ಮತ್ತೆ ಮೆಂಬರ್ಶಿಪ್ ಮಾಡ್ತಕ್ಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನೀವು ಕೇಳಿದ್ರೆ ಏನು ಬಿ ಜೆ ಪಿ ಇಟ್ಟು ಅಂತ, ಇದು ವೈಯಕ್ತಿಕವಾಗಿ ಜೆ ಡಿ ಎಸ್ ಪಕ್ಷ ಅಂತ ಮಾಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಒಗ್ಗೂಡಿ ನಾವು ಅಲೈನ್ಸ್ ಮಾಡ್ಕೊಂಡಾಗ ಈ ಪಕ್ಷದ ಚಿಹ್ನೆ ಅಡಿಯಲ್ಲಿ ಯಾರ್ಯಾರು ಸೀಟ್ ಕೊಡ್ಬೇಕಂತ ಡಿಸೈಡ್ ಆಗುತ್ತೆ. ಯಾವ ಭಾಗದಲ್ಲಿ ಇಂಥ ಪಕ್ಷಕ್ಕೆ ಇವ್ರಿಗೆ ಇಂಥ ಬಿಟ್ಕೊಡ್ಬೇಕನ್ನ ಆ ಒಟ್ಟಿಗೆ ನಮಗೆ ಬಿಟ್ಕೊಟ್ರೆ ಅವರು ಸಪೋರ್ಟ್ ಮಾಡ್ತಾರೆ, ಅವರು ಬಿಟ್ಕೊಟ್ರೆ ನಾವು ಸಪೋರ್ಟ್ ಮಾಡಿ ಒಟ್ಟಿಗೆ ಅಲ್ಲಿ ಚುನಾವಣೆ ಇಲ್ಲ, ಅಲ್ಲಿ ಎರಡು ಮಾತಿಲ್ಲ.
J D S taluk S C ಘಟಕದ ಅಧ್ಯಕ್ಷರು ಯಾರು ಸರ್?
ಸದ್ಯಕ್ಕೆ ಯಾವ ಅಧ್ಯಕ್ಷಗಳು ಇಲ್ಲಿ ಇಲ್ಲ, ಸದ್ಯಕ್ಕೆ ಯಾವುದನ್ನು ಮಾಡಿಲ್ಲ, ಮೊದಲು
ಮೊದಲು ಮಾಡಿದ್ರು ಸರ್?
ಇಲ್ಲ, ಯಾವುದೂ ಇಲ್ಲ.
ಇಲ್ಲ, ಮಾಡಿಲ್ಲ. ತಾಲೂಕು ಅಧ್ಯಕ್ಷರು ಮಾತ್ರ ಮಾಡ್ತಾ ಅಷ್ಟೇ.
ಬರೀ ತಾಲೂಕು ಅಧ್ಯಕ್ಷರು ಮಾತ್ರ. ಆಮೇಲೆ ಯಾವುದು ಕಮಿಟಿ ಒಂದಿಷ್ಟು
ಉಸ್ತುವಾರಿ ಕಮಿಟಿ ಅಂತ ಮಾಡ್ಕೊಂಡಿದ್ವಿ, ಬಟ್ ಯಾವುದು ಮಾಡಿಲ್ಲ. ಈಗ ಹೊಸದಾಗಿ ಮತ್ತೆ ಈ ಮೆಂಬರ್ಶಿಪ್ ಆದ ತಕ್ಷಣ ಟೋಟ್ಲಿ ರಾಜ್ಯಾದ್ಯಂತನೂ ಎಲ್ಲ ಘಟಕಗಳು, ತಾಲೂಕು ಘಟಕಗಳು, ಜಿಲ್ಲಾ ಘಟಕಗಳು, ರಾಜ್ಯ ಘಟಕ ಎಲ್ಲರೂ ಒಟ್ಟಿಗೆ ಆಗುತ್ತೆ, ಅದರಲ್ಲೇನು ಸಂಶಯ ಎಲ್ಲ ಆಗ್ತದೆ. ಈಗ ಮುಂದಿನ ಚುನಾವಣೆಗಳು ಬರೋದ್ರಿಂದ ಸ್ಥಳೀಯ ಚುನಾವಣೆಗಳಿಗೆ ನಾವು ಪಕ್ಷ ಸಂಘಟನೆ ಮಾಡ್ತಕ್ಕಂತಹ ಒಂದು ಕೆಲಸದಲ್ಲಿ ನಾವು ತೊಡ್ಕೊಂಡಿದ್ದೀವಿ. ಅದಕ್ಕೆ ರಾಜ್ಯದಿಂದ ನಮ್ಗೆ ಆದೇಶ ಬಂದಿದೆ. ಅದರ ಪರವಾಗಿ ನಿಖಿಲ್ ಕುಮಾರ್ ಅಣ್ಣವ್ರನ್ನ ಈ ರಾಜ್ಯ ಪ್ರವಾಸಕ್ಕೆ ಬಿಟ್ಟಿದ್ದಾರೆ.
ಸರ್, ಮುನಿರಾಜ್ ಅವರು ಪಕ್ಷ ಬಿಡೋದಕ್ಕೆ ಕಾರಣ ಏನು? ಅಲ್ಲ, ಅವ್ರು ಹೇಳಿದ್ರೆ ಮಲ್ಲೇಶ್ ಬಾಬು ಅವರು ಸ್ಪಂದಿಸಿಲ್ಲ ಅಂತ ಹೇಳ್ತಾರೆ.
ಅದು ಅದು ಅವ್ರನ್ನೇ ಕೇಳಿ ಏನು ಸ್ಪಂದಿಸಿಲ್ಲ ಅಂತ ನೀವು ಕೇಳಿ.
ಅದೇ ಅವ್ರು ಸ್ಪಂದಿಸಿಲ್ಲ, ಅವ್ರಿಗೆ ಒಂದು ಇಬ್ಬರು ಮೂವರಿಗೆ ಮಾತ್ರ ಮನ್ನಣೆ ಕೊಡ್ತಾರೆ.
ಅಲ್ಲ, ನೀವು ಕೇಳಿ ಏನು ಏನು ನಾನು ನಾನು ಹೇಳ್ತಾ ಇದ್ದೀನಿ ಕೇಳಿ, ಏನು ಸ್ಪಂದಿಸಿಲ್ಲ ಅಂತ ಅವ್ರನ್ನೇ ಕೇಳಿ, ಹೆಂಗೆ ಸ್ಪಂದಿಸಿಲ್ಲ ಅಂತ ನನ್ಗೆ ಗೊತ್ತಿಲ್ಲ. ನಾನು ಹೆಂಗ್ ಬೇಕೋ ಹಂಗೆ ಸ್ಪಂದಿಸಿದ್ದೀನಿ. ಅದು ಏನು ಸ್ಪಂದಿಸಿಲ್ಲ ಅಂತ ಅವ್ರು ಕೇಳಿದ್ರೆ ಆಮೇಲೆ ಬೇಕಾದ್ರೆ ಏನೋ ಮಾತಾಡ್ಬೋದು.
ಸರ್, ಈಗ ಸರ್ ಮುನಿರಾಜ್ ಅವ್ರ ವಿಚಾರ ಬಂದಾಗ ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಮ್ಮ ಪಕ್ಷದ ಸಂಘಟನೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರ ಸಭೆನ ನಾವು ಮಾಡ್ತಾ ಇದ್ದೀರಿ. ನಮ್ಮ ಪಕ್ಷ ಬಿಟ್ಟೋಗಿರ್ತಕ್ಕಂಥವ್ರದ್ದು ಅದು ಮುಗಿದೋದ ಅಧ್ಯಾಯ. ಈಗ ಅವ್ರು ಕಾಂಗ್ರೆಸ್ನಲ್ಲಿದ್ದಾರೆ, ನೀವು ಕಾಂಗ್ರೆಸ್ ಸಭೆಗಳಿಗೆ ಯಾವಾಗಾದ್ರೂ ಹೋದಾಗ ನೀವು ಅವ್ರನ್ನ ಕ್ವಶನ್ ಮಾಡಬೇಕಾಗುತ್ತೆ. ಈಗ ಈ ಕಾರ್ಯಕ್ರಮವಂತೂ ಪ್ಯೂರ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಯಾರಿದಾರೋ ಅವರೇ ಅಧ್ಯಕ್ಷರಾಗಿ ಕೆಲಸ ಮಾಡಬೇಕು ಅಂತ ಬಂದಿರತಕ್ಕಂಥ ಕಾರ್ಯಕ್ರಮ, ಪಕ್ಷ ಸಂಘಟನೆಗೋಸ್ಕರ ಇದು ನಡೀತಾ ಇರೋದು.
ಸರ್, ಇನ್ನೊಂದು, ಈಗ ನೀವು ಮುನಿರಾಜ್ ಅವರು ಯಾಕೆ ಬಿಟ್ಟೋದ್ರು ಅಂತ ಕೇಳಿದ್ರಿ. ಮುನಿರಾಜ್ ಅವರು ಮೂಲತಃ ನಮ್ಮ ಪಕ್ಷದವರಲ್ಲ, ಅವ್ರು ಬಿ ಜೆ ಪಿಯಲ್ಲಿದ್ದರು, ಕಾಂಗ್ರೆಸ್ಸಲ್ಲಿದ್ದರು, ಎಲ್ಲ ಇದ್ಕೊಂಡು ಬಂದು ಕಡೆಯಲ್ಲಿ ಅವ್ರನ್ನ ನಮ್ಮ ನಾಯಕರಾದಂಥವ್ರು, ಅವ್ರು ಬೆಂಗಳೂರಲ್ಲಿರೋದು, ಸ್ವತಃ ಅವರು ಈ ಲೋಕಲ್ ಇರಲ್ಲ, ಇಲ್ಲಿ ಹುಟ್ಟಿರ್ಬೋದು ಬೆಳೆದಿರೋದು, ಬೆಂಗಳೂರಲ್ಲಿರೋದು. ಆದರೂ ಕರ್ಕೊಂಬಂದು ಒಂದು ಪಕ್ಷದ ಜವಾಬ್ದಾರಿ ಸ್ಥಾನವನ್ನ ನಮ್ಮ ಮಲ್ಲೇಶ್ ಅಣ್ಣವ್ರು ಕೊಟ್ಟರು. ಅದಕ್ಕಿಂತ ಇನ್ನೇನ್ ಸರ್ ಮಾಡ್ಬೇಕಾಗಿತ್ತು? ನಮ್ಮ ಪಕ್ಷದವರೇ ಅಲ್ಲ, ಬಂದು ಮೂರು ತಿಂಗಳಾಗಿಲ್ಲ ಪಕ್ಷಕ್ಕೆ, ಅವ್ರನ್ನ ಕರ್ಕೊಂಬಂದು ತಾಲೂಕಾ ಘಟಕ ಅಧ್ಯಕ್ಷರು ಮಾಡಿದ್ರು. ಅದು ಜವಾಬ್ದಾರಿ ಅಲ್ವಾ? ಆ ಜವಾಬ್ದಾರಿ ನಿಭಾಯಿಸ್ಬೇಕಾಗಿದ್ದ ಜವಾಬ್ದಾರಿ ಅವ್ರದ್ದು. ಆ ಜವಾಬ್ದಾರಿ ನುಣುಚ್ಕೊಂಡವರು ಇವತ್ತು ಸುಳ್ಳುತನದ ಆರೋಪಗಳು ಮಾಡ್ತಕ್ಕಂಥ ಸುಳ್ಳು, ಸತ್ಯಕ್ಕೆ ದೂರವಾದದಲ್ಲ. ಅವರೇ ಜವಾಬ್ದಾರಿಯಿಂದ ಅವರೇ ಬಿಟ್ಟೋಗಿದ್ದಾರೆ, ಅವ್ರದ್ದೇ ತಪ್ಪಿದೆ ಹೊರತಾಗಿ ಇಲ್ಲ ಪಕ್ಷದವರಾಗ್ಲಿ ಇಲ್ಲ ಮಲ್ಲೇಶಣ್ಣವ್ರದ್ದಾಗ್ಲಿ ಇನ್ನೊಬ್ಬರದಾಗ ಯಾರ್ದು ತಪ್ಪಿಲ್ಲ. ಅವ್ರನ್ನ ಕರ್ಕೊಂಡ್ಬಂದು ಗೌರವ ಸ್ಥಾನದಲ್ಲಿ ಕೂರಿಸಿದವರೇ ಮಲ್ಲೇಶಣ್ಣವರು. ಅದನ್ನ ಉಳಿಸ್ಕೊಳ್ಳಿಲ್ಲ, ಅದನ್ನ ಅವ್ರನ್ನೇ ಕೇಳ್ಬೇಕು ನೀವು. ಓಕೆ.